ರಮೇಶ್ ಜಾರಕಿಹೊಳಿ ಲೋನ್ ಕೊಡತ್ತಿಲ್ಲ, ಸೌಭಾಗ್ಯ ಲಕ್ಷ್ಮಿ ಕೊಡತ್ತಿಲ್ಲ. ಆ ಕಂಪ್ನಿ NCLTಗೆ ಹೋಗ್ತದ್ರಿ. NCLTಗೆ ಹೋದ ನಂತರ NCLT ಅಲ್ಲಿ ಬೇರೆದವ್ರ ಅದನ್ನೊಂದು ಹರಾಜು ಮಾಡಿ ಕಂಪ್ನಿ ಆ ಫ್ಯಾಕ್ಟ್ರಿ ತೊಗೊಂಡ್ರ. ಅದು ಲಕ್ಷ್ಮೀನಾರಾಯಣ್ ಕಂಪ್ನಿ ಅಂತ ಒಂದು ಕ್ರಿಯೇಟ್ ಆಯ್ತು. ಪಾದ ಅಂತ ಆಯ್ತು. ಪಾದ ಆದ ಲಕ್ಷ್ಮೀನಾರಾಯಣ್ ಅನ್ನೋರೊಬ್ರು ಕ್ರಿಯೇಟ್ ಮಾಡ್ಕೊಂಡು ಒಂದು ಕಂಪ್ನಿ ಮಾಡ್ಯಾರ.
ಅಲ್ಲಲ್ಲ.
ಇಲ್ಲ, ಕೇಳಿ, ಈಗ ಒಂದ್ಸಲ NCLT ಅಲ್ಲಿ ಅವ್ರು ಡಿಕ್ಲೇರ್ ಆತಂದ್ರ ಅವ್ರು ಎಲ್ಲೂ ಬರಾಕ್ ಬರಂಗಿಲ್ಲ. ಅವ್ರ ಕಂಪನಿ ಒಳಗೆಲ್ಲ ಅವ್ರು ಯಾರೋ ಫ್ಯಾಮಿಲಿ ಮೆಂಬರ್ ಯಾರೂ ಬರಂಗಿಲ್ಲ. ಕಂಪ್ನಿ ಹೊಸದಾಗ್ಬೇಕಾಗ್ತೈತ್ರಿ. ಹೊಸದ ಕ್ರಿಯೇಟ್ ಮಾಡಿ ಮಾಡ್ಬೇಕಾಗ್ತೈತಿ.
Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ನನ್ನ ಇತ್ತೀಚೆಗೆ ವಾಹಿನಿ ಜನ ಏನೋ ಒಂದು ಭರವಸೆ, ನನ್ನ ವಾಹಿನಿ ಮ್ಯಾಗ ಏನೋ ಭರವಸೆ, ಯಾರಿಗೂ ಕೊಡ್ಲಾರ್ದಂತ ದಾಖಲೆಗಳನ್ನ ನನಗೆ ಮುಟ್ಟಿಸ್ತಾರೆ. ಯಾಕಂದ್ರೆ ಬಾಪು ಗೌಡ್ರು ಹಾಕೇ ಬಿಡ್ತಾರೆ ಇದನ್ನಂತ, ನೋ ಕಾಂಪ್ರಮೈಸ್. ಮತ್ತ ಸತ್ಯದ ಪರವಾಗಿ ಯಾವಾಗೂ ಇರ್ತೈತಿ. ಯಾವ್ದನ್ನೂ ಅವ್ರು ಎಂತ ಪ್ರಭಾವಿಗಳಾದ್ರೂ ಅವ್ರನ್ನ ಮುಚ್ಚುದಿಲ್ಲ. ಅಂದ್ರ ಇದನ್ನ ಅವ್ರ ಎಪಿಸೋಡ್ ಮಾಡೇ ಬಿಡ್ತಾರ ಅವ್ರು ಕನ್ಫರ್ಮ್ ಆದ್ರ ಅಂತ. ಇವತ್ತ ನನಗೆ ಬಹಳ ಖುಷಿನೂ ಅನಿಸ್ತೈತಿ. ಅಷ್ಟ ಜನ ಲೈಕು ಮಾಡ್ತಿರ್ತಾರೆ, ಅಷ್ಟ ಜನ ಹೌದಪ್ಪ ಹೌದ ಹುಲಿಯ ಅಂತಾರೆ, ಹೌದ್ ಇದ್ರೆ ಇರ್ಬೇಕು ಗೌಡ್ ಅಂತಾರೆ. ಆ ಕಮೆಂಟ್ ನನಗೆ ಸಾಕ, ನನ್ನ ಒಂದು ವೃತ್ತಿಗೆ ಒಂದ ಗೌರವ ಕೊಟ್ಟಂಗ ಆಗ್ತೈತಿ ನನಗೆ. ಆದಷ್ಟು ಶೇರ, ಲೈಕ್, ಕಮೆಂಟ್ ಮಾಡೋದು ಬರ್ರಿ, ಲೈಕ್ ಮಾಡೋದು ಬರ್ರಿ ನೀವು. ಇವತ್ತು ನಾ ಹೇಳಕ್ ಬಂದಿದ್ದು ಈ ರಾಜ್ಯದ ಒಂದು ದೊಡ್ಡ ಕುಟುಂಬ. ಅಲ್ಲಿ ಬಹುತೇಕ ಈಗ ಕಾಂಗ್ರೆಸ್ದಾಗ ಮುಖ್ಯಮಂತ್ರಿ ಬದಲಾವಣೆ ಆದ್ರ ಅವರ ಸತೀಶ್ ಜಾರಕಿಹೊಳಿ ಮುಖ್ಯಮಂತ್ರಿ ಆದ್ರೂ ಅಚ್ಚರಿ ಪಡ್ತಕ್ಕದ್ದಲ್ಲ. ಒಂದೇಳ ಬಿಜೆಪಿ ಸರ್ಕಾರ ಬಂತಂದ್ರ ಅಲ್ಲಿ ಬಾಲಚಂದ್ರ ಜಾರಕಿಹೊಳಿ ಅವರು, ರಮೇಶ್ ಜಾರಕಿಹೊಳಿ ಅವರು ಮುಖ್ಯಮಂತ್ರಿ ಆದ್ರೂ ಅಚ್ಚರಿ ಪಡ್ತಕ್ಕದ್ದಲ್ಲ. ಅಂತ ಒಂದ ಸಂಘಟನಾ ಶಕ್ತಿ, ಶಣತನ ಮತ್ತ ಏನ್ ರಾಜಕಾರಣದಾಗ ಏನ್ ತಂತ್ರ ಮಾಡ್ಬೇಕಲ್ಲ, ಆ ಎಲ್ಲಾ ತಂತ್ರಗಳನ್ನ ಅವರ ಮಾಡ್ತಿರ್ತಾರೆ. ವಿಶೇಷವಾಗಿ ಅವ್ರಿಗೆ ಈಗ ಒಂದೇನಂತಾರಲ್ಲ, ದೈವಿ ಶಕ್ತಿನೋ ಅಥವಾ ಜನಬೆಂಬಲನೋ ಎಲ್ಲಾನು ಐತೆ ಅವ್ರಿಗೆ. ಆದ್ರೆ ಕೆಲವೊಂದು ಸಲ ಅವರ ಸ್ಟೇಜ್ ಮ್ಯಾಗ ಮಾತಾಡಿದ್ದನ್ನು ಜನ ಕೇಳಿರ್ತೈತಿ. ಆಮೇಲೆ ಈಗ ಅದ ಕಾಗದ ಪತ್ರಗಳು ನನಗೆ ತಂದು ಕೊಡಾಕತ್ರ ಅವ್ರು. ಸ್ಟೇಜ್ ಮ್ಯಾಗ ಮಾತಾಡಿದ್ದ ದಾಖಲೆಗಳನ್ನ ನಾವು ವಿಶೇಷ ಮರ್ತಿರ್ತೇವೆ, ಎಪಿಸೋಡ್ ಆದ್ಮ್ಯಾಗ ಬಿಟ್ಟು ಬಿಟ್ಟಿರ್ತೇವೆ ನಾವು. ಅವ್ರು ಮಾತಾಡಿದ ದಾಖಲೆ ಪೇಪರ್ಗಳನ್ನ ಕೊಟ್ಟಾಗ ನಾನು ಹಾಕ್ಲೇಬೇಕಾಗ್ತೈತಿ. ಅಂದ್ರ ಅಂತ ಒಂದ ಇನ್ಫಾರ್ಮೇಟರ್ ವೀಕ್ಷಕರ ಬಹಳಷ್ಟು ಜನ ಫೋನ್ ಮಾಡಿ, ಆಮ್ಯಾಗ ಈಗ ನಾ ಹಾಕತ್ತೇನೆ, ಯಾಕಂದ್ರೆ ಅವ್ರ ಅನ್ಯತಾ ಭಾವಿಸಬಾರ್ದು. ಇದು ಸ್ಪೋರ್ಟಿವ್ ಆಗಿ ತಗೋಬೇಕ ಆ ಕುಟುಂಬ. ಇವತ್ತ ಜಾರಕಿಹೊಳಿ ಕುಟುಂಬದಾಗ MP ಅದಾರ, MLA, MLC ಎಲ್ಲ ಅದಾರ. ಇಡೀ ಬೆಳಗಾವಿ ಜಿಲ್ಲಾ ಯಾವುದೇ ಒಂದು ಸಹಕಾರಿ ಕ್ಷೇತ್ರದಾಗ ಅವ್ರು ಇಲ್ಲ ಅನ್ನಂಗಿಲ್ಲ. ಎಲ್ಲೇ ಏನ ಆಗ್ಬೇಕಾದ್ರೆ ಅವ್ರ ಬಟ್ ಮಾಡಿ ತೋರಿಸಿದವರಾಗಿದ್ದಾರೆ. ರಾಜ್ಯ ಮಟ್ಟದಾಗೂ ಅದಾರ ಬಹಳಷ್ಟು ಜನ. ಅದ್ರ ಬಗ್ಗೆ ಹೆಮ್ಮೆ ಪಡೋಣ ನಾವು. ಇನ್ನ ಅಲ್ಲಿಂದ ಬಂದ್ರ ಈಗ ಎರಡು ಶುಗರ್ ಫ್ಯಾಕ್ಟರಿ ಸತೀಶ್ ಜಾರಕಿಹೊಳಿ ಅವ್ರು ಹಿಡಿದಾಗದಾವ, ಬೆಳಗಾವಿ ಶುಗರ್ ಮತ್ತು ಸತೀಶ್ ಶುಗರ್. ಅದ ಅವ್ರ ವೈಯಕ್ತಿಕ ಅದ. ಎರಡು ರೇಟ್ಗಳು ಕೊಡತ್ತಾರ ಎಲ್ಲ. ಅದ್ರ ಬಗ್ಗೆ ಎಲ್ಲೂ ಸತೀಶ್ ಜಾರಕಿಹೊಳಿ ಅವ್ರ ಬಗ್ಗೆ ತಕರಾರಿಲ್ಲ. ಈಗ ಒಂದು ಬಾಲಚಂದ್ರ ಜಾರಕಿಹೊಳಿ ಅವ್ರು ಹಿಡಿದ ಘಟಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಐತಿ. ಅದರ ಏನೈತೆ ಅನ್ನೋದು ಅದು ಸ್ವತಃ ಅವರ ಬಾಲಚಂದ್ರ ಜಾರಕಿಹೊಳಿ ಅವರೇ ಹೇಳ್ಬೇಕು. ಈ ಸಮಸ್ಯೆ ಬಂದಿದ್ದ ಈ ರಮೇಶ್ ಜಾರಕಿಹೊಳಿ ಅವರ ಸ್ವಲ್ಪ ದಿವಸದ ಹಿಂದ ಕೊಳವಿ ಒಳಗ ಒಂದು ಸಕ್ಕರೆ ಫ್ಯಾಕ್ಟ್ರಿ ಮಾಡಿದ್ರು. ಅದ ಏನಾಯ್ತು? ಕೊಳವಿ ಸಕ್ಕರೆ ಫ್ಯಾಕ್ಟ್ರಿ ಎಲ್ಲಿ ಹೋತು? ಯಾಕಂದ್ರೆ ನಾವು ಪೂಜಾಕ್ ಹೋದದ್ ನೆನಪೈತೆ. ಆಮ್ಯಾಗ ಏನಾತ ಅನ್ನೋದು ನಮ್ಗೆ ಗೊತ್ತಿಲ್ಲ. ಇರ್ಲದ ಅವ್ರ ಏನ್ ಮಾಡ್ರಿ ಅಂತ ನಾ ಕೇಳುದಿಲ್ಲ. ಆದ್ರ ಸೌಭಾಗ್ಯ ಲಕ್ಷ್ಮಿ ಸಕ್ರಿ ಫ್ಯಾಕ್ಟ್ರಿ ಬಗ್ಗೆ ಬಹಳಷ್ಟು ಜನ ಕಂಪ್ಲೇಂಟ್ಗಳು ಕೊಡತ್ತಾರೆ. ಯಾಕಂದ್ರೆ ಸ್ವತಃ ಕ್ಲಿಪ್ಪಿಂಗ್ ನೋಡ್ರಿ ಇಲ್ಲಿ. ಬಾಲಚಂದ್ರ ಜಾರಕಿಹೊಳಿ ಆ ಸೌಭಾಗ್ಯ ಲಕ್ಷ್ಮಿ ಸಕ್ರಿ ಫ್ಯಾಕ್ಟ್ರಿ ಒಂದು ನ್ಯಾಷನಲ್ ಕಂಪ್ನಿ ಲಾ ಟ್ರಿಬ್ಯುನಲ್ದಾಗ NCLT ಒಳಗ ಪಾಪರ್ ಅಂತ ಘೋಷಣೆ ಮಾಡ್ಕೊಂಡೈತಿ. ಅದ್ರದೊಳಗ ರಮೇಶ್ ಜಾರಕಿಹೊಳಿ ಅವರು ಅದರ MD no proprietor ಅಂದ್ರೆ ಮೇನ್ ಅವರೇ ರಮೇಶ್ ಜಾರಕಿಹೊಳಿ ಅವರ. ಸೌಭಾಗ್ಯ ಲಕ್ಷ್ಮಿ ಒಂದ ದಿವಾಳಿ ಆಗೈತೆ ಅಂತ ಘೋಷಣೆ ಮಾಡ್ಕೊಂಡ. ಆಮ್ಯಾಗ ಅದು ದಿವಾಳಿ 600 ಕೋಟಿ ಅಂತಾರೋ 500 ಕೋಟಿ ಎಷ್ಟು ಅಂತ ನಮ್ಗೆ ಗೊತ್ತಿಲ್ಲ. ಸಾಲ ತಗೊಂಡವ್ರ ಗೊತ್ತಾ, ಅದ ಇಸ್ಕೊಂಡವ್ರ ಗೊತ್ತಾ, ಕೊಟ್ಟವ್ರ ಗೊತ್ತಿರ್ಲಿಲ್ಲ. ಅದನ್ನು ನಮ್ದೇನ್ ತಕರಾರಿಲ್ಲ. ಆದ್ರೆ DCC ಬ್ಯಾಂಕ್ನಾಗ ಮೊನ್ನೆ ಲಕ್ಷ್ಮಣ ಇವರು ಬಾಲಚಂದ್ರ ಜಾರಕಿಹೊಳಿ ಅವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ DCC ಬ್ಯಾಂಕ್ನಾಗ, ನಾವ ಸೌಭಾಗ್ಯ ಲಕ್ಷ್ಮಿ ಸಕ್ರಿ ಫ್ಯಾಕ್ಟ್ರಿ ಇಲ್ಲ, ಅದ ಪಾಪರ್ ಆಗೈತಿ, ಅದ ಕ್ಲೋಸ್ ಆಗೈತಿ, ಅದು ಒಂದು ಹೊಸ ಕಂಪ್ನಿ ಮಾಡಿದ್ವು, ಅದ ಆ ಹೆಸರ ಒಂದ್ ಅದೊಂದು ಪವೈ ಅಂತ ಏನೋ ಹೇಳಿದ್ರು. ಆಮ್ಯಾಗ ಲಕ್ಷ್ಮೀ ನರಸಿಂಹ ಅನ್ನೋದು ಒಂದು ಫರ್ಮ್ ಮಾಡ್ಕೊಂಡಾರು ಅಂತ ಹೇಳಿದ್ರು. ಅವರೇ ಹೇಳಿದ್ದವ್ರ ಬಾಯಿಲೆ.
ಇನ್ನೊಂದು ವಿಷಯ, ಯಾಕಂದ್ರೆ ಅವ್ರು ಸಹದೇವ್ ಅವರು ಈ ಸೌಭಾಗ್ಯ ಲಕ್ಷ್ಮಿ ತೆಗೆದ್ರ ಅದನ್ನು ಹೇಳ್ಬಿಡೋಣ, ಕನ್ಫ್ಯೂಸ್ ಕತ್ಲಾಗಿರೋದು ಜಿಲ್ಲಾದ ಏನ್ ಮಂದಿರಿ. ಸೊ ಅದಕ್ಕ ಈಗ ಅದ ಹೇರಿ ಅವ್ರು ಮೊನ್ನೆ ಡಾಕ್ಟರ್ ಮಹಂತೇಶ್ ಕಡಾಡಿ ಒಂದು ಅಲಿಗೇಷನ್ ಮಾಡಿದ್ರು, ಲೆಟರ್ ಕೊಟ್ಟಿದ್ದಾರೆ. ಸೌಭಾಗ್ಯ ಲಕ್ಷ್ಮಿಗೆ ರಮೇಶ್ ಜಾರಕಿಹೊಳಿ DCC ಬ್ಯಾಂಕ್ದವ್ರು ಲೋನ್ ಕೊಡತ್ತಾರತ್ತ. ಕ್ಲಿಯರ್ ಮಾಡ್ದ, ರಮೇಶ್ ಜಾರಕಿಹೊಳಿ ಲೋನ್ ಕೊಡತ್ತಿಲ್ಲ, ಸೌಭಾಗ್ಯ ಲಕ್ಷ್ಮಿ ಕೊಡತ್ತಿಲ್ಲ. ಆ ಕಂಪ್ನಿ NCLTಗೆ ಹೋಗ್ತದ್ರಿ. NCLTಗೆ ಹೋದ ನಂತರ NCLT ಬೇರೆದವ್ರ ಅದನ್ನೊಂದು ಹರಾಜು ಮಾಡಿ ಕಂಪ್ನಿ ಆ ಫ್ಯಾಕ್ಟ್ರಿ ತೊಗೊಂಡ್ರ. ಅದು ಲಕ್ಷ್ಮೀನಾರಾಯಣ್ ಕಂಪ್ನಿ ಅಂತ ಒಂದು ಕ್ರಿಯೇಟ್ ಆಯ್ತು, ಪಾದ ಅಂತ ಆಯ್ತು. ಪಾದ ಆಯ್ತು, ಲಕ್ಷ್ಮೀನಾರಾಯಣ್ ಅನ್ನೋರೊಬ್ರು ಕ್ರಿಯೇಟ್ ಮಾಡ್ಕೊಂಡು ಒಂದು ಕಂಪ್ನಿ ಮಾಡ್ಯಾರ.
ಫರ್ಮ್ ಯಾರು ಮಾಡ್ರು, ಯಾರು ಅದಾರು, ಏನಾಯ್ತು ಯಾರು ಗೊತ್ತಿಲ್ಲ. ಆ ಲಕ್ಷ್ಮೀ ನರಸಿಂಹ ಫ್ಯಾಕ್ಟ್ರಿಗೆ 160 ಕೋಟಿ ಅಂದ್ರೆ ಕೊಲ್ಹಾಪುರ DC bank 80 ಕೋಟಿ, ಬೆಳಗಾವಿ DC bank 80 ಕೋಟಿ ರೂಪಾಯಿ ನಾವು ಸಾಲ ಕೊಟ್ಟಿದ್ದೇವೆ ಅಂತ ಹೇಳಿ. ಅದಕ್ಕೂ ಏನ್ ತಕರಾರು ಮಾಡ್ಲಿಲ್ಲ ಯಾರು. ಅದಕ್ಕೆ ಲಕ್ಷ್ಮೀ ನರಸಿಂಹ ನೀವು ಕೊಟ್ಟಿದ್ದಾರೆ ಅಂದ್ರು ತಕರಾರು ಮಾಡ್ಲಿಲ್ಲ.
ಲಕ್ಷ್ಮೀನಾರಾಯಣ್ ಕಂಪ್ನಿ ಅವ್ರು ಲೋನ್ಗೆ ಅಪ್ಲೈ ಮಾಡಿದ್ರು. ಲೋನ್ಗೆ ಅಪ್ಲೈ ಮಾಡಿದ್ಕೂಡ್ಲೆ ನಮಗೆ ಅವರೆಲ್ಲ ಕೂಡಿ ಮೂರು ಬ್ಯಾಂಕ್ ಕೂಡಿದ್ವಿ ನಾವು. ಒಂದು ಬಾಗಲಕೋಟೆ, ಬೆಳಗಾವಿ, ಕೊಲ್ಹಾಪುರ. ಬಾಗಲಕೋಟೆ ಅವ್ರು ಕೊಡಕ್ಕೆ ರೆಡಿ ಆಗಿದಿಲ್ಲ.
Belagavi DCC bank Kolhapur ಕೂಡ್ಕೇಶ್ 160 ಕೋಟಿ ರೂಪಾಯಿ ಲೋನ್ ಕೊಟ್ಟವ್ರೆ.
ಆದ್ರೆ ಒಮ್ಮೆ ಈ ನ್ಯಾಷನಲ್ ಕಂಪನಿ ಆಫ್ ಲಾ ಟ್ರಿಬ್ಯುನಲ್ದಾಗ ಆ ಪಾಪರ್ ಆದ್ಮ್ಯಾಗ ಆ ಒಂದು ಹೆಸರಿನ ಮ್ಯಾಗ ಏನು ಮಾಡಕ್ ಬರುದಿಲ್ಲ. ಅಲ್ಲಿ ಬೋರ್ಡ್ ಆಫ್ ಡೈರೆಕ್ಟರ್ ಇರ್ಲಿ, ಅಲ್ಲಿ MD ಇರ್ಲಿ, ಅಥವಾ ಅಲ್ಲಿ ಆಡಳಿತ ಮಂಡಳಿ ಅಲ್ಲಿ ಏನ ಇರ್ತಾರ, ಅಲ್ಲಿ ಷೇರ್ದಾರ ಯಾರು ಅಲ್ಲಿ ಉಳ್ಯಾಕ್ ಬರುದಿಲ್ಲ. ಆದ್ರೆ ಇತ್ತೀಚೆಗೆ ನೋಡ್ರಿ ನೀವು, ಅಲ್ಲಿ ರಮೇಶ್ ಜಾರಕಿಹೊಳಿ ಅವರ ಫ್ಯಾಮಿಲಿ ಕುಟುಂಬದ ಸದಸ್ಯರನ್ನ ಇವತ್ತು 14ನೇ ಒಂದು ಬಾಯ್ಲರ್ ಪ್ರದೀಪನ, 14ನೇ ಬಾಯ್ಲರ್ ಪ್ರದೀಪನ ಅವರ ಮಾಡಿದಾರೆ ಎಲ್ಲ. ಅಂದ್ರೆ ಇನ್ನು ಸೌಭಾಗ್ಯಲಕ್ಷ್ಮಿ ಫ್ಯಾಕ್ಟರಿ ಐತೆ ಅನ್ನುವಂಗನ ಒಂದು ಮೇನ್ ದಾಖಲೆಯನ್ನ ನಿಮ್ಗೆ ನಾನು ಕೊಡ್ತೇನೆ. ಇವತ್ತು ಸೌಭಾಗ್ಯಲಕ್ಷ್ಮಿ ಕಾರ್ಖಾನೆ ಹೆಸರ ಮ್ಯಾಗ ಇವತ್ತ 16/12/2025ಕ್ಕ ಕಬ್ಬು ಹೋಗೈತಿ. ಅದು Saubhagya Lakshmi sugar factory limited, Hirenandi, at post Hirenandi, taluk Gokak, district Belgaum. ಒಬ್ಬ ರೈತರ ತೂಕ ಮಾಡೋದು ಇನ್ನು ಸೌಭಾಗ್ಯಲಕ್ಷ್ಮಿ ಸಕ್ಕರೆ ಫ್ಯಾಕ್ಟರಿ ಮ್ಯಾಗ ಐತೆ ಅಂದ್ಮ್ಯಾಗ ಬಹಳಷ್ಟು ಸಂಶಯಗಳ ಶುರು ಆಗ್ತಾವ ಮಾನ್ಯ ಬಾಲಚಂದ್ರ ಜಾರಕಿಹೊಳಿ ಅವರೇ. ಯಾಕಂದ್ರ ಯಾವ ಮೀಡಿಯಾನು ನಿಮ್ಮನ್ನ ಈ ಪ್ರಶ್ನೆಗಳನ್ನ ಕೇಳುದಿಲ್ಲ. ಯಾಕೆ ಕೇಳುದಿಲ್ಲ ಅನ್ನೋದು ನಿಮಗೂ ಗೊತ್ತೈತಿ, ಅವ್ರಿಗೂ ಗೊತ್ತೈತಿ ಮೀಡಿಯಾದವ್ರು. ಆದ್ರ ನಾವ ಜನಪರವಾಗಿದ್ದೇವ ಅಂದ್ಕೂಡ್ಲೆ ಜನರು ಕೇಳಿದ್ದು ನಿಮಗ್ ಕೇಳ್ಬೇಕಾಗ್ತೈತಿ. ಯಾಕಂದ್ರ ಬಹಳ ಶಾನ್ಯಾರ ನೀವು, ನಿಮ್ ಕುಟುಂಬದಾಗನ ಇಂಥವ್ ಏನೇ ಬಂದಾಗ ಎಲ್ಲಾದ್ರಾಗೂ ಮುಂದೆ ನಿಂತ ಡಿಪೆಂಡ್ ಮಾಡ್ಕೋತಿರ್ತಾರೆ ನೀವು. ಇಲ್ಲಿ ಸೌಭಾಗ್ಯಲಕ್ಷ್ಮಿ ಫ್ಯಾಕ್ಟ್ರಿ ದಿವಾಳಿ ಆದ್ಮ್ಯಾಗ, ಪಾಪರ್ ಆದ್ಮ್ಯಾಗ ಇವತ್ತಿಗೂ ಕಾಟ ಈ ಸೌಭಾಗ್ಯ ಲಕ್ಷ್ಮಿ ಶುಗರ್ ಕಾಟ ತೂಕದ ಹೆಸರ್ಲೇನ ಇವತ್ತು ನೀವು ತೂಕ ಮಾಡತ್ತಾರ ಅಲ್ಲಿ ಫ್ಯಾಕ್ಟ್ರಿ ಅವ್ರು. ಅದು ಯಾರು ನಿಮ್ಗೆ ಅವ್ರಿಗೆ ಸಂಬಂಧ ಇತ್ತೋ ಗೊತ್ತಿಲ್ಲ. ಆದ್ರೆ ನೀವು ಸಾಲ ಕೊಡ್ಸೋತ್ನಾಗ ಎಷ್ಟು ಜೋರ್ಲೆ ಹೇಳ್ರಿ, ಮಾಂತೇಶ್ ಕಡಾಡಿ ಬಿದ್ದನವ, ಆಮ್ಯಾಗ ಅದಕ್ಕಾಗಿ ಅವ್ರು ಸುಪ್ರೀಂ ಕೋರ್ಟ್ ಹೋದ್ರು ನಾವು ನಿಗಿಸ್ಕೋತೀವಂತ ಮಾನ್ಯ ಬಾಲಚಂದ್ರ ಜಾರಕಿಹೊಳಿ ಅವ್ರು ಹೇಳ್ರಿ ನೀವು. ಅದು ಕ್ಲಿಪ್ಪಿಂಗು ಹಾಗೆ ಐತೆ, ಅದು ನೋಡ್ರಿ ನೀವು.
ಈಗ ಅನಿವಾರ್ಯ ಒಂದ್ಸಲ ಏನಾಗ್ತೈತ್ರಿ, ಪೊಲಿಟಿಕಲ್ ಐತೆ, ಬ್ಯಾಕ್ಗ್ರೌಂಡ್ ಇರ್ತೈತಿ. ಈಗ ಅವ್ರ ಮಾತೇಶ್ ಕಡಾಡಿ ಅವ್ರ ಇಲೆಕ್ಷನ್ ಇರ್ತದ್ರಿ, ಅವ್ರು ಸೋತ್ರು ಅಂದ್ಕೂಡ್ಲೆ ಮತ್ತೆ ಏನಾರು ಇಶ್ಯೂ ಮಾಡ್ಬೇಕಂತ ಮಾಡಿದಾರ್ರಿ. ಅದಕ್ಕೆ ಅವ್ರು ಬೇಕಾದ ಅವ್ರ ಕೋರ್ಟ್ಗೆ ಹೋಗ್ಲಿ, ಸುಪ್ರೀಂ ಕೋರ್ಟ್ಗೆ ಹೋಗ್ಲಿ, ನಾವು ಫೈಟ್ ಮಾಡಕ್ ರೆಡಿ ಅದವ್ರಿ. ಅವ್ರಿಗೆ ಬೇಕಾದ ಕೋರ್ಟ್ಗೆ ಹೋಗ್ಬೋದು ಅವ್ರೆ. ನಮ್ಮ ಬ್ಯಾಂಕ್ ನಾವು ಕೊಟ್ಟಿದ್ದು, ನಾವು ಬ್ಯಾಂಕ್ನಿಂದ ಫೈಟ್ ಮಾಡ್ತೀವಿ, ಏನೂ ಸಮಸ್ಯೆ ಇಲ್ಲ. ಕೋಲ್ಹಾಪುರದವ್ರು 80 ಕೋಟಿ ಕೊಟ್ಟವ್ರು, ನಾವು 80 ಕೋಟಿ ಕೊಟ್ಟಿದ್ರು. ಆಮೇಲೆ ಲೀಗಲ್ ಆಗಿ ಕೊಟ್ಟಿದ್ದಾರೆ. ಮತ್ತು ಅದನ್ನ 8 ವರ್ಷಗಳೊಳಗೆ ತುಂಬೇಕ್ರೆ. ತುಂಬಿಲ್ಲ ಅಂದ್ರೆ ಪೂರ್ತಿ ಪ್ಲಾಂಟ್, ಮಷಿನರಿ, ಲ್ಯಾಂಡ್ ಎಲ್ಲ ನಮ್ಮ ಬ್ಯಾಂಕ್ ಕಬ್ಜಾ ಇದೆ. ಈಗ ಇವತ್ತಿನ ವ್ಯಾಲ್ಯೂ 333 ಕೋಟಿ ಐತೆ. ಅದ್ರ ಅದಕ್ಕೆ ಏನೂ ಸಮಸ್ಯೆ ಇಲ್ಲ. ಅದಕ್ಕೆ ತಪ್ಪು ಮೆಸೇಜ್ ಹೋಗ್ಬಾರದು ನಿಮ್ಮ ಮುಖಾಂತರ ಹೇಳತ್ತನ.
ಆದ್ರೆ ಈಗ ಸೌಭಾಗ್ಯಲಕ್ಷ್ಮಿ ಹೆಂಗಿದ, ಈ ಗಣಪತಿಗಳು ಉದ್ಭವ ಆಗ್ತಾರಲ್ಲ, ಉದ್ಭವ ಆದಂತ ಗಣಪತಿ ಇದು ಹಿರೇನಂದಿ ಒಳಗ ಐತಿ ಇದು ಸೌಭಾಗ್ಯಲಕ್ಷ್ಮಿ. ಮತ್ತ ಅದು ಲಕ್ಷ್ಮೀ ನರಸಿಂಹನು ಅಲ್ಲೇ ಅಡ್ರೆಸ್ ಕೊಟ್ಟನ DCC ಬ್ಯಾಂಕ್ನಾಗ ಸಾಲ ತಗೊಂಡ್ರ ನೀವ. ಅಂದ್ರ ಎರಡು ಫ್ಯಾಕ್ಟ್ರಿ ಅದಾವು, ಒಂದ್ ಫ್ಯಾಕ್ಟ್ರಿ ಅದಾವು, ಏನ್ ಅನ್ನೋದು ಬೇಕು. ಯಾಕಂದ್ರ DCC ಬ್ಯಾಂಕ್ನಾಗ ಇರೋ ದುಡ್ಡು ನಮ್ಮಂತ ಜನಸಾಮಾನ್ಯರ ದುಡ್ಡು, FD ಇದ್ದಂತ ದುಡ್ಡು, ಅದು ಜನರ ದುಡ್ಡು ಅದು.
ಇಲ್ಲಿ ಕೊಟ್ಟಿದ್ದಾರೆ, ನಾ ಅದು ರಿಟರ್ನ್ ಆಗ್ಲಿಲ್ಲ ಅಂದ್ರ ಬಡ್ಡಿ, ಮಾರ್ಚ್ ರೊಕ್ಕ ತುಂಬಲಿಲ್ಲ ಅಂದ್ರೆ ನಾ ಹರಾಜ್ ಹಾಕ್ತೇನೆ, ನಾ ರೊಕ್ಕ ಕೊಡ್ತೇನೆ, ನಾ ಜವಾಬ್ದಾರಿ ಅಂತ ಹೇಳ್ತಾರೆ.
ಬಾಗಲಕೋಟೆ ಕೊಡಕ್ ರೆಡಿ ಆಗಿದಿಲ್ಲ. ಬೆಳಗಾವಿ DCC bank Kolhapur ಕೂಡಿಕೆ 160 ಕೋಟಿ ರೂಪಾಯಿ ಲೋನ್ ಕೊಟ್ಟವ್ರೆ. 160 ಕೋಟಿ ಲೋನ್ ಕೊಟ್ಟು 330 ಕೋಟಿ ರೂಪಾಯಿ ಇದ್ದಂತ ಪ್ರಾಪರ್ಟಿ ಪ್ಲೇಜ್ ಮಾಡ್ಕೊಂಡ್ರಿ. ಈಗ DCC bank ಹೆಸರಲ್ಲಿ 360 ಎಲ್ಲ ಬೇಕಾದ್ರೆ ನೀವು ಸಬ್ ರಿಜಿಸ್ಟ್ರಾರ್ ಹೋಗಿ ಚೆಕ್ ಮಾಡ್ಬೋದು. ಅಷ್ಟನ್ನ ಎಲ್ಲಾನು ನಾವು ಸಬ್ ರಿಜಿಸ್ಟರ್ ಮಾಡ್ಕೊಂಡು ಲೋನ್ ರಿಲೀಸ್ ಮಾಡಿದಾರೆ. ಅವ್ರಿಗೆ 8 ವರ್ಷ ಕಂತು ಕೊಟ್ಟಿದ್ದವ್ರಿಗೆ, ಅಂದ್ರೆ ನೀವು ಕಂತ ಬಡ್ಡಿ ಹಿಂಗ್ ಕಟ್ಬೇಕಂತೇಳಿ. ಅದಕ್ಕೆ ಅವರು ಅಂದ್ರೆ ಅಲಿಗೇಷನ್ ಅವ್ರು ಯಾವ ಆಧಾರ ಮ್ಯಾಗ ಅವರು ಕರೆಕ್ಟಾಗಿ ಮಾಹಿತಿ ಇದಾದ್ರು. ಸೊ ಈಗ ಲೋನ್ ಕೊಡಬೇಡ ಅವ್ರು ಬರೀತಾರೆ. ಲೋನ್ ಅಕಸ್ಮಾತ್ ನಾವು ಕೊಡ್ಬೇಕಂದ್ರೆ ನಮ್ಮ ಬ್ಯಾಂಕಿಗೆ ಅಥವಾ ನಮ್ಮ ಅಧಿಕಾರಿಗಳು ಪ್ರಪೋಸಲ್ ಎಲ್ಲ ಸ್ಕ್ರೂಟ್ನಿ ಮಾಡಿ ಸರಿ ಐತೆ ಅಂತ ಕೊಡ್ತಾರೆ, ಸರಿ ಇಲ್ಲ ಅಂದ್ರೆ ಕೊಡ್ತಾರೆ. ಎಲ್ಲಾನು ಲೀಗಲ್ ಒಪಿನಿಯನ್ ತಗೊಂಡ್ ಮಾಡಿದೀವಿ. ಅದ ರಮೇಶ್ ಜಾರಕಿಹೊಳಿ ಲಕ್ಷ್ಮೀನಾರಾಯಣ್ ಕಂಪ್ನಿ ಕೊಟ್ಟಿದ್ದೀವಿ, ಎಲ್ಲ ಲೀಗಲಿ ಪ್ಲೇಜ್ ಮಾಡಿದ್ವಿ. 330 ಕೋಟಿ ಆಸ್ತಿ ನಮ್ಮ ಕೈಯಾಗೈತಿ. ಅಕಸ್ಮಾತ್ ಅವ್ರು 180 ಕೋಟಿ ಕಟ್ಟದಿಲ್ಲ ಅಂದ್ರೆ ಅದನ್ನ ಸವಾಲ್ ನಾನ ಮುಂದೆ ನಿಂತು ಮಾಡಿ ತಗೋತೇನೆ.
ಬಟ್ ಜನರಿಗೆ ಏನ್ ಬೇಕಾಗೈತಿ ಈಗ? ಸೌಭಾಗ್ಯ ಲಕ್ಷ್ಮಿ ಸಕ್ರಿ ಫ್ಯಾಕ್ಟ್ರಿ ಅಲ್ಲಿ ಚಾಲು ಐತು ಹಿರಣ್ಯಂದ್ಯಾಗ, ಏನ್ ಲಕ್ಷ್ಮೀ ನರಸಿಂಹ ಫ್ಯಾಕ್ಟ್ರಿ ಚಾಲು ಐತು, ಇದ್ರಾಗ ಇದ್ದವ್ರನ್ನ ಅಲ್ಲಿ ಅದಾರೋ ಇಲ್ಲೋ ಅನ್ನೋದು ಇವು ದಾಖಲೆಗಳು ಇಡತ್ತವ, ಫೋಟೋಗಳ, ಕ್ಲಿಪ್ಪಿಂಗ್ಗಳ, ನಿಮ್ ಸ್ಟೇಟ್ಮೆಂಟ್ಗಳ, ಈ ಕಾಟದ ವಜನದ ಇವ್ನ ಸ್ಲಿಪ್ ಇಡತ್ತವು. ಯಾಕಂದ್ರೆ ಇದನ್ನ ತಾವು ಸಾರ್ವಜನಿಕ ಜೀವನದಾಗ ಇದ್ದವ್ರು ಸ್ಪೋರ್ಟಿವ್ ಆಯ್ತು ಅಂದ ಇದ ಸೌಭಾಗ್ಯ ಲಕ್ಷ್ಮಿ ಅನ್ನೋದು ತಪ್ಪು ಪ್ರಿಂಟ್ ಆಗೈತೆ ಅಂತ ಹೇಳ್ತಾರೋ ಅಥವಾ ಅದ ಅವರನ್ನ ಏನ ಮಾಡಿದ್ದ ಅಂದ್ರೆ ಇದನ್ನ ಸೌಭಾಗ್ಯ ಲಕ್ಷ್ಮಿಯನ್ನ ನಡೆದೈತೋ ಅಥವಾ ಲಕ್ಷ್ಮೀ ನರಸಿಂಹ ಫ್ಯಾಕ್ಟರಿ ನಡೆದೈತೋ, ಯಾರು ನಿಮ್ಮ ಆಡಳಿತ ಮಂಡಳಿಯಾಗ ಅದಾರೋ ಇಲ್ಲೋ? ಯಾಕಂದ್ರೆ ಪಾಪರ್ ಸಂಸ್ಥೆದಾಗ ಇರಾಕ್ ಬರುದಿಲ್ಲ. ಸ್ವತಃ ರಮೇಶ್ ಜಾರಕಿಹೊಳಿ ಅವರನ್ನ ನಾನು ಪಾಪರ್ ಅಂತ ಡಿಕ್ಲೇರ್ ಮಾಡ್ಕೊಂಡಾರಂತೂ ಸುದ್ದಿ ಐತದ. ಆದ್ರೆ ಒಟ್ಟಾರೆ ನಾ ಹೇಳುದಂದ್ರ ಒಬ್ರ ನಿಮ್ಮ ಮ್ಯಾಲ ಬಹಳ DCC bank ಅಂತ ಜವಾಬ್ದಾರಿ ನಿಮ್ಮ ಮ್ಯಾಗ ಐತಿ, ಸಕ್ರೆ ಫ್ಯಾಕ್ಟ್ರಿಗಳ ಜವಾಬ್ದಾರಿ ನಿಮ್ಮ ಮ್ಯಾಗ ಐತಿ, ರಾಜ್ಯದ ಬಿಜೆಪಿ ಒಂದ ರಾಜ್ಯದ ಪ್ರಮುಖರು ನೀವ. ಒಟ್ಟಾರೆ ಈ ಒಂದು ಸಂದರ್ಭದೊಳಗ ನೀವು ಇದನ್ನ ಜನಸಾಮಾನ್ಯರಿಗೆ, ಯಾಕಂದ್ರೆ ನಿಮ್ಗೆ ಯಾರು ಕೇಳುದಿಲ್ರಿ, ದಯಮಾಡಿ ಬಾಲಚಂದ್ರ ಜಾರಕಿಹೊಳಿ ಅವರ ಇದಕ್ಕ ಸಮರ್ಪಕವಾಗಿ ಇದಕ್ಕೆ ಒಂದು ಉತ್ತರ ನೀವು ಸೌಭಾಗ್ಯ ಲಕ್ಷ್ಮಿನೋ ಅಥವಾ ಈ ಲಕ್ಷ್ಮೀ ನರಸಿಂಹ ಫ್ಯಾಕ್ಟ್ರಿನೋ ಅನ್ನೋ ಬಗ್ಗೆ ಸಾರ್ವಜನಿಕ, ಯಾಕಂದ್ರ DCC bank ದುಡ್ಡು ಐತೆ ಅಂದ್ಮ್ಯಾಗ ನಾವು ಕೇಳ್ಬೇಕಾಗ್ತೈತಿ. ನಾವೀಗ ಸತೀಶ್ ಜಾರಕಿಹೊಳಿ ಅವ್ರದ್ದು ಕೇಳಕ್ ಬರುದಿಲ್ಲ. ನಾವು ಬೆಳಗಾವಿ ಶುಗರ್ಸ್ ಆತು, ಸತೀಶ್ ಶುಗರ್ಸ್ ಆತು, ನಾವು ಕೇಳಕ್ ಬರುದಿಲ್ಲ. ಮತ್ತೆ ಯಾರ್ದು ಬೇರೆದವ್ರು ನಾವು ಪ್ರಭಾಕರ್ ಕೋರೆ ಅಂತ ಕೇಳಕ್ ಬರುದಿಲ್ಲ, ಸ್ವಂತ ಫ್ಯಾಕ್ಟ್ರಿ ಇದ್ದದ್ದು, ಅಥವಾ ಲಕ್ಷ್ಮೀ ಹೆಬ್ಬಾಳ್ಕರ್ ಕೇಳಕ್ ಬರುದಿಲ್ಲ. ಇದು ನಮ್ಮ ದುಡ್ಡದಿಂದ ಸಾಲ ತಗೊಂಡ್ರಿ ನೀವು. ಅದು ನಾಳೆ ನಮ್ದು ಲಕ್ಷ್ಮೀ ನರಸಿಂಹ ನಾವು ಸಾಲ ಕೊಟ್ಟಿಲ್ಲ ಅಂತ ಯಾಕ್ರಂದ್ರ, ಯಾಕಂದ್ರೆ ಯಾವಾಗ 600 ಕೋಟಿ ರೂಪಾಯಿ ತಗೊಂಡ್ ನಾವು ಪಾಪರ್ ಆಗಿದ್ವಿ ಅಂತಂದ್ರ, ಲಕ್ಷ್ಮೀ ನರಸಿಂಹ ಫ್ಯಾಕ್ಟ್ರಿಗೆ ನಾವು ಸಾಲನ ಕೊಟ್ಟಿಲ್ಲ, ಈಗ ನೋಡ್ರಿ ನಾವು ಸೌಭಾಗ್ಯ ಲಕ್ಷ್ಮಿಂದನ ಕಬ್ಬು ಕಳಿಸಿದೇವಂತ ಕೋರ್ಟ್ನಾಗ ವಾದ ಮಾಡ್ರಿ ಅಂದ್ರ ಲಾಯರ್ಗಳು ಬಹಳ ಶಣ್ಯಾರ. ಅದಕ್ಕ ದಯಮಾಡಿ ಇದ್ರ ಬಗ್ಗೆ ತಾವ ಒಂದು ಪತ್ರಿಕಾ ಹೇಳಿಕೆ ಆಗ್ಲಿ ಅಥವಾ ಪ್ರೆಸ್ ಮೀಟ್ ಮಾಡಿ ಇದನ್ನ ಡಿಕ್ಲೇರ್ ಮಾಡ್ಬೇಕು. ಯಾಕಂದ್ರೆ ಮಂದಿ ಹೇಳಿದ್ದು ನಾ ಅಲ್ಲ, ನಮ್ಗೆ ದಾಖಲೆ ಕೊಟ್ಟಾರು ಮಂದಿ ಇವನ್ನೆಲ್ಲ. ಅದಕ್ಕ ಅವ್ರಿಗೆ ಸಮಜಾಯಿಸಿ ಕೊಡೋದು ಒಬ್ಬ ಜವಾಬ್ದಾರಿ ಮಾಜಿ ಮಂತ್ರಿ, ಒಬ್ಬ ಸಹಕಾರಿ ಧುರೀಣರು, ಶಾಸಕರಾಗಿ ತಮ್ಮ ಕರ್ತವ್ಯ ಐತಿ. ಇದನ್ನ ಅನ್ಯಥಾ ಭಾವಿಸ್ದನ ಇದ್ರ ಬಗ್ಗೆ ಹೇಳಿಕೆ ಕೊಡ್ಬೇಕಂತ Garddi Gammath ಅವ್ರ ಪರವಾಗಿ ನಿಮ್ಗೆ ವಿನಂತಿ ಮಾಡ್ತೈತಿ, ಆಗ್ರಹ ಮಾಡ್ತೈತಿ. ನಮಸ್ಕಾರ.